ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Itsmepriyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ಒಂದು 2:30 ಟೈಮ್ ಆಗಿದೆ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವ್ಲಾಗ್ ಅಂದರೆ, ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲೇ ತಲಕಾಯಲ ಬೆಟ್ಟ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೊ ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಸೊ ಅದಕ್ಕೆ ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಫ್ರೆಶ್ ಅಪ್ ಆಗಿ ದೇವ್ರ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಈಗ ವ್ಲಾಗು ಸ್ಟಾರ್ಟ್ ಮಾಡಿದೆ ನಾನು. ಈ ವ್ಲಾಗು ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ, ನೀವು ನೋಡಿ. ಇದು ಟ್ರಾವೆಲ್ ವ್ಲಾಗ್ ಆಗಿರುತ್ತದೆ. ನನ್ನ ಇದು ಫಸ್ಟ್ ವ್ಲಾಗ್ ಆಗಿರುತ್ತೆ ಟ್ರಾವೆಲಲ್ಲಿ. ಸೊ ನಾನು ಇಷ್ಟು ದಿವಸ ಎಲ್ಲೋದ್ರೂ ನಾನೇನು ವೀಡಿಯೋ ಮಾಡ್ಕೋತಾ ಇರಲಿಲ್ಲ. ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ, ಟ್ರಾವೆಲ್ ವ್ಲಾಗು. ಅದು ಹೇಗಿರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಅಲ್ವಾ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು, ನೋಡಬೇಕು ಹೇಗೆ ಬರುತ್ತೆ ಏನು ಅಂತ. ಈ ವ್ಲಾಗು ನಾಳೆ ಬರುತ್ತೆ. ಈ ವ್ಲಾಗು ನಾಳೆ ಬರುತ್ತೆ 2 PMಗೆ. ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋದು 2 PMಗೆ. ಅದು ನನ್ನ ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. 2 PMಗೆ ಕರೆಕ್ಟಾಗಿ ನನ್ನ ವಿಡಿಯೋ ಅಪ್ಲೋಡ್ ಆಗುತ್ತೆ ಯೂಟ್ಯೂಬಲ್ಲಿ. ನೀವು ನೋಡಿ, ನಿಮಗೂ ಇಷ್ಟ ಆಗುತ್ತೆ ಈ ವಿಡಿಯೋಸು. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ನನಗೆ ಸಪೋರ್ಟ್ ಮಾಡಿ, ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮಿಂದನೇ ಅಲ್ವಾ ನಮ್ಮ ಬ್ಲಾಗ್ ಎಲ್ಲನೂ ಮುಂದಕ್ಕೆ ಹೋಗೋದು. ಸೊ ಹಾಗಾಗಿ ನೀವು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ರೆಡಿ ಆಗಿ ಹೋಗುವಾಗ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ನೆನ್ನೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿದೆ. ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಹಿಂಸೆ ಮಾಡೋದಕ್ಕಂತ ಅಲ್ಲ. ಸುಮ್ಮನೆ ನೋಡಿರಿ ಅಷ್ಟೇ, ನಾನೇನು ಜಾಸ್ತಿ ನೋಡಿಸಿಲ್ಲ ಪೂಜೆದು. ಸುಮ್ಮನೆ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಒಳಗಡೆ ದೇವ್ರ ಮನೆದು ಮತ್ತು ತುಳಸಿ ಗಿಡದ್ದು ಪೂಜೆ ಮಾಡಿರೋದು ಶ್ರಾವಣ ಶನಿವಾರ ಅಂದ್ಬಿಟ್ಟು. ನೆಕ್ಸ್ಟು ನಮ್ಮ ಮನೆ ಹತ್ರ ಒಂದು ಡಾಗ್ ಇದೆ, ಅದು ಬೀದಿ ನಾಯಿನೇ. ನಾನು ಅದನ್ನು ತುಂಬ ಇಷ್ಟದಿಂದ ನೋಡ್ಕೊಂಡಿದ್ದೀನಿ ಆ ಮರಿನ.
హాయ్ చెప్పమ్మా, హాయ్ నువ్వు చెప్పు, హాయ్ చెప్ప, hi hi viewers, hi subscribers.
ಅದಕ್ಕೆ ಹೇಳ್ತಾ ಇದ್ದೀನಿ, ಹಾಯ್ ಹೇಳು, ಹಲೋ ಹೇಳು ಅಂದ್ಬಿಟ್ಟು. ಅದು ನನ್ನನ್ನೇ ನೋಡ್ತಾ ಇತ್ತು ಫ್ರೆಂಡ್ಸ್.
ಈಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ ಫ್ರೆಂಡ್ಸ್.
ನಾನು ಯಾವತ್ತೂ ವ್ಲಾಗ್ ಮಾಡ್ಕೊಂಡಿಲ್ಲಲ್ಲ, ಅದಕ್ಕೆ ನನಗೆ ಇಷ್ಟೊಂದು ನಗು ಬರ್ತಾಯಿದೆ ಅಲ್ಲಿ ಅವ್ರ ನಮ್ಮ ಹಸ್ಬೆಂಡ ಮಗನ ನೋಡೋ ಅಷ್ಟರಲ್ಲಿ. ಇಲ್ಲಿ ನನಗೆ ತುಂಬಾ ನಗು ಬಂತು. ಸ್ಮೈಲ್ ಮಾಡು ಅಂತಂದರೆ, ಓ ನಿಂಗೇನು ಕೆಲಸ ಇಲ್ಲ ಅಂತಿದ್ರು ನಮ್ಮ ಹಸ್ಬೆಂಡು. ಅವನ ಹಿಂದೆ ಕೂತಿದ್ದ, ಹಲೋ ಅಂತ ಹೇಳು ತನ್ಮಯಿ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ನನ್ನ ಮಗನಿಗೆ. ಇನ್ನೊಂದು ಸಲ ಹೇಳು ಅಂತ ಇದ್ದೀನಿ ಹಲೋ ಅಂತ ಅಷ್ಟೇ. ಅಲ್ಲಿ ನಾವು ಫಸ್ಟ್ ಟೈಮೆಲ್ಲ ಇದು ಟ್ರಾವೆಲ್ ಬ್ಲಾಗ್ ಮಾಡ್ತಾ ಇರೋದು. ಅದಕ್ಕೂ ಮುಂಚೆ ಏನು ಮಾಡಿಲ್ವಲ್ಲ ನಾನು. ಎಲ್ಲನೂ ಹೋಗ್ಬೇಕಾದ್ರೂ ನಂಗೊಂಥರ ಏನೋ ಮುಜುಗರ, ಏನೋ ಒಂಥರ ನೋಡ್ತಾರೆ ಅವರು, ಇವರೇನೋ ಹಿಂಗೆ ಮೊಬೈಲ್ ಇಕ್ಕೊಂಡಿದ್ದಾರೆ, ಏನಕ್ಕೆ ಇವರು ಈ ಥರ ವಿಡಿಯೋ ಮಾಡ್ಕೊತಾ ಇರೋದು ಅಂತಾರಲ್ವ. ಸೊ ಅದಕ್ಕೆ ನಾನು ಎಲ್ಲನ ಆಚೆ ಕಡೆ ಹೋದರೆ ಮೊಬೈಲಲ್ಲಿ ರೆಕಾರ್ಡ್ ಏನೂ ಮಾಡೋದಿಲ್ಲ. ಸೊ ಇದೇ ಫಸ್ಟ್ ಟೈಮಲ್ಲ, ಅದಕ್ಕೆ ನಮ್ಮ ಹಸ್ಬೆಂಡು ಓಹೋ ನಿಂಗೇನು ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಹಂಗೆ ನಾನು ರೇಗಿಸೋದಷ್ಟೇ. ಅವರೂ ಮಾಡ್ಕೋ ವ್ಲಾಗ್ ಅಂತ ಹೇಳ್ತಾರೆ. ಅವರೇನು ಬೇಡ ಅಂತೇನು ನನಗೆ ಡಿಮೋಟಿವೇಶನ್ ಏನು ಮಾಡೋದಿಲ್ಲ, ಇನ್ನೂ ಮೋಟಿವೇಶನ್ ಕೊಡ್ತಾರೆ. ನೀನು ಹಾಗಿರಬೇಕು ಹೀಗಿರಬೇಕು ಮಾಡ್ಕೋ ಅಂತಾರೆ. ಏನಕ್ಕೂ ಅಡ್ಡ ಹೇಳೋದಿಲ್ಲ, ಸುಮ್ಮನೆ ರೇಗಾಡಿಸ್ತಿರ್ತಾರೆ ಆವಾಗ ಆವಾಗ ಅಷ್ಟೇ. ನಾವು ನಮ್ಮೂರು ಬಿಟ್ಟು ಒಂದು 2 ಕಿಲೋಮೀಟರ್ಸ್ ಬಂದಿದ್ದೀವಿ. ನೆಕ್ಸ್ಟು ಅಲ್ಲಿ ಒಂದು ಹಳ್ಳಿ ಬರುತ್ತೆ, ಆ ಹಳ್ಳಿಯಿಂದನೇ ಹೋಗ್ಬೇಕು. ಅಲ್ಲೆಲ್ಲ ಹಾಸ್ಪಿಟಲು ಎಲ್ಲ ಇರುತ್ತೆ. ಯಾರಿಗಾನ ಅರ್ಜೆಂಟಾಗಿ ಬೇಕಾದರೆ ಆ ಹಳ್ಳಿಗೆ ಹೋದರೆ ಸಾಕು, ಡಾಕ್ಟರೆಲ್ಲ ಸಿಗ್ತಾರೆ. ನೆಕ್ಸ್ಟು ಹಳ್ಳಿ ಬಿಟ್ಟು ಇನ್ನು ಮುಂದಕ್ಕೆ ಬಂದಿದ್ದೀವಿ. ದಾರಿಯಲ್ಲಿ ಬರ್ತಾ ಅದು ಒಂದು 20 ಕಿಲೋಮೀಟರ್ ಏನೋ ಆಗುತ್ತೆ ಆ ಟೆಂಪಲ್ ಇರೋ ಜಾಗಕ್ಕೆ ಹೋಗ್ಬೇಕಾದ್ರೆ. ನಾನು ಅಲ್ಲಲ್ಲಿ ಕ್ಲಿಪ್ ತಗೊತಾ ಇದ್ದೀನಿ. ಈ ಊರಿಂದನೇ ಹೋಗಬೇಕು, ದಿಬ್ಬೂರಲ್ಲಿ ಇದು. ಈ ಊರಿಂದನೇ ಒಂದು 2-3 ಕಿಲೋಮೀಟರ್ ಆಗುತ್ತೆ ಅಲ್ಲಿಗೆ ಹೋಗ್ಬೇಕಾದ್ರೆ. ಈ ಊರು ಸ್ವಲ್ಪ ಮಿನಿ ಸಿಟಿ ಥರ ಇದು. ಎಲ್ಲ ಚೆನ್ನಾಗಿ ಸಿಗುತ್ತೆ ಏನು ಬೇಕು ಅದೆಲ್ಲ. ಇದು ನಿಮಗೆ ತೋರಿಸ್ತಾ ಇರೋದು ಸಂತೆ ನಡೆಯುತ್ತೆ ಶನಿವಾರ ಶನಿವಾರ. ನಾನು ಈ ಟೆಂಪಲ್ಗೆ ಬಂದರೆ ನಾನು ಈ ಸಂತೆಯಲ್ಲಿ ಒಂದು ಪಕ್ಕದಲ್ಲಿ ಸೈಡಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಸಂತೆಯಲ್ಲಿ ತರಕಾರಿ ಅಂತೆ ಪೂರಿ ಮತ್ತು ಮಿಕ್ಸರ್ ಎಲ್ಲ ತೊಗೊತೀನಿ. ನೆನ್ನೆನೂ ಹಾಗೆ ನೋಡ್ತಾ ಇದ್ದೆ, ನಿಮಗೂ ತೋರಿಸೋಣ ಅಂದ್ಬಿಟ್ಟು ಸಂತೆ ತೋರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ದೊಡ್ಡದಾಗೆ ಸಂತೆ ನಡೆಯೋದು, ವಾರಕ್ಕೊಂದು ಸಲ ಅಷ್ಟೇ ಅಲ್ವಾ ನಡೆಯೋದು. ಅದಕ್ಕೆ ಏನು ಬೇಕೋ ಎಲ್ಲ ಸಿಗ್ತವೆ ನಮಗೆ. ದಿನಸಿ ಐಟಮ್ ಸಿಗುತ್ತೆ, ಮನೆಗೆ ಬೇಕಾಗಿರೋವು, ನೆಕ್ಸ್ಟು ಬಟ್ಟೆಗಳು ಸಿಗುತ್ತೆ. ಮತ್ತು ಇನ್ನು ಹೊಲಕ್ಕೆ ಏನೇನು ಬೇಕೋ ಅವೆಲ್ಲ ಸಿಗ್ತವೆ. ಫ್ರೂಟ್ಸು ಮತ್ತು ಮಕ್ಕಳಿಗೆ ತಿಂಡಿಗಳು ಏನು ಬೇಕೋ ಎಲ್ಲ ಸಿಗುತ್ತೆ. ತರಕಾರಿ ಅಂತೂ ಫ್ರೆಶ್ಶಾಗಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆವಾಗ ತಾನೇ ಬಂದಿರುತ್ತೆ ತರಕಾರಿ ಎಲ್ಲನೂ ಫ್ರೆಶ್ಶಾಗಿ. ನಾನು ಆವಾಗ ಹಂಗೆ ತಗೊಂಡು ಹೊರ್ಟೋಗ್ಬಿಟ್ರೆ ಒಂದು 1 ವೀಕ್ 10 ಡೇಸ್ ಆಗುತ್ತೆ. ಯಾಕಂದರೆ ಮಕ್ಕಳಿಗೆ ಬಾಕ್ಸ್ಗೆಲ್ಲ ನಾವು ವೆರೈಟಿ ವೆರೈಟಿ ಮಾಡಬೇಕಲ್ಲ. ಸೊ ಅದಕ್ಕೆ ಇಲ್ಲಿಗೆ ಬಂದುಬಿಟ್ರೆ ನಾನೊಂದು 800, 1000 ರುಪೀಸ್ಗೆ ಆ ಥರ ತಗೊಂಬಿಡ್ತೀನಿ. ನೆನ್ನೆನೂ ಅಷ್ಟೇ, ಎಲ್ಲ ಥರ ತರಕಾರಿ ಮತ್ತು ಸೊಪ್ಪು, ಪಾಲಕ್ ಸೊಪ್ಪು, ನೆಕ್ಸ್ಟು ಇನ್ನು ಅವರೆಕಾಯಿ, ಅಲಸಂದೆ ಕಾಯಿ ಎಲ್ಲ ತಗೊಂಡೆ. ಗೊಜ್ಜು ಮತ್ತು ಸಾಂಬಾರೆಲ್ಲ ಮಾಡಬಹುದು ಅಂತ. ತುಂಬ ಚೆನ್ನಾಗಿರುತ್ತೆ ತರಕಾರಿ ಎಲ್ಲನೂ ಫ್ರೆಶ್ಶಾಗಿ. ಅಲ್ಲೆಲ್ಲ ತಗೊತೀನಿ ನಾನು. ಎಲ್ಲ ತಗೊಂಡೆ ನಿನ್ನೆ ಹೋಗುವಾಗ. ನಿಮಗೆ ಮನೆಗೆ ಹೋಗುವಾಗ ತಗೊಂಡೆ. ನಿಮ್ಗೆ ಅದು ಟೆಂಪಲ್ಗೆ ಹೋಗುವಾಗ ನಿಮ್ಮ ಸಂತೆ ತೋರಿಸಿದ್ದು ನಾನು. ನೆಕ್ಸ್ಟು ಬಂದುಬಿಟ್ವಿ ಟೆಂಪಲ್ ಹತ್ರಕ್ಕೆ ನಾವು. ಅಂದರೆ ಬೆಳಗ್ಗೆ ಟೈಮ್ ಹೋಗಿದ್ದಿದ್ರೆ ತುಂಬ ಕ್ರೌಡ್ ಇರ್ತಾಯಿತ್ತು, ತುಂಬ ರಶ್ ಆಗುತ್ತೆ ನಾವು ಬೆಳಗ್ಗೆ ಟೈಮ್ ಹೋಗಬೇಕಾದ್ರೆ. ಯಾಕಂದರೆ ಇದು ನೆನ್ನೆ ಇದು ಮಧ್ಯಾಹ್ನದ ಮೇಲೆಲ್ಲ ರಜೆ ಕೊಡ್ತಾರಲ್ಲ, ಆಫೀಸೆಲ್ಲ, ಸ್ಕೂಲ್ ಕಾಲೇಜ್ ಎಲ್ಲನೂ, ಅದಕ್ಕೆ ಬರ್ತಾರೆ. ನಾವು ಯಾವಾಗ ಸಂಜೆ ಟೈಮಲ್ಲಿ ಹೋಗಿದ್ದು ನಾವು. ಹೋಗ್ಬೇಕಾದ್ರೆ ಎಲ್ಲ ಕಡಿಮೆ, ರಶ್ಶೇ ಇರಲಿಲ್ಲ. ಎಲ್ಲ ಒಂದು ಇಬ್ಬರು ಮೂರು ಜನ ಇದ್ದರಷ್ಟೇ ಟೆಂಪಲಲ್ಲಿ. ಅಲ್ಲಿ ಒಳಗಡೆಗೆ ಕ್ಯಾಮ್ರಾ ಅಲೋ ಇಲ್ಲ, ಅದಕ್ಕೆ ನಾನೇನು ಒಳಗಡೆ ಕ್ಯಾಮ್ರಾ ಎತ್ಕೊಂಡು ಹೋಗಿಲ್ಲ. ಆಚೆ ಕಡೆ ತಗೊತಾ ಇದ್ದೀನಿ ನಾನು. ಒಳಗಡೆ ದೇವ್ರನ್ನ ತೋರಿಸೋಂಗಿಲ್ಲ ನಾವು ಕ್ಯಾಮ್ರಾದಲ್ಲಿ. ಯಾಕೆ ಬೇಕು ಸುಮ್ಮನೆ ರಿಸ್ಕ್ ತಗೊಂಡು ಅಂದ್ಬಿಟ್ಟು ನಾನು ಏನೂ ಕ್ಯಾಮ್ರಾ ತಗೊಂಡೋಗಿಲ್ಲ, ತೋರ್ಸೋಕ್ಕೂ ಹೋಗಿಲ್ಲ ನಾನು. ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ದೇವ್ರಿಗೆ ಹುಂಡಿಯಲ್ಲಿ ಕಾಸಾಕ್ಬಿಟ್ಟು ಆಚೆ ಕಡೆ ಬಂದ್ವಿ. ಬಂದರೆ ಪ್ರಸಾದ ಇಡ್ತಾಯಿದ್ರು, ಪೊಂಗಲ್ ಮತ್ತು ಪುಳಿಯೋಗರೆ ಇಡ್ತಾಯಿದ್ರು. ಅದೆಲ್ಲ ತಿಂದುಬಿಟ್ಟು ನೆಕ್ಸ್ಟು ಆಚೆ ಕಡೆ ಬಂದ್ವಿ, ಇನ್ನು ಬರೋಣ ಅಂದ್ಬಿಟ್ಟು. ಅಲ್ಲಿ ನಿಮಗೆ ಒಂದು ಟೆಂಪಲ್ ಕಾಣಿಸುತ್ತಲ್ಲ, ಬೆಟ್ಟ, ಆ ಬೆಟ್ಟದಲ್ಲಿ ಒಂದು ಟೆಂಪಲ್ ಇದೆ. ಅಲ್ಲಿ ಹೋಗ್ಬೇಕಾದ್ರೆ ಒಂದು 1 ಅವರ್ 2 ಅವರ್ ಆಗುತ್ತೆ, ಯಾಕಂದರೆ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಲ್ವ. ಸೊ ಅದಕ್ಕೆ ನಾವು ಒಂದು ಟೈಮು ಹೀಗೆ ಇದೇ ಥರನೇ ಶ್ರಾವಣ ಟೈಮಲ್ಲಿ ಬೆಳಗ್ಗೆನೇ ಬಂದಿತ್ತು, ಬೇಗ ದರ್ಶನ ಆಗೋಯ್ತು. ಹೋಗೋಣ ಅಂದ್ಬಿಟ್ಟು ಅರ್ಧ ದಾರಿಗೆ ಹೋದ್ವಿ, ನಮ್ಗೆ ಹೋಗೋಕ್ಕಾಗಿಲ್ಲ, ಇಳ್ದು ಬಂದುಬಿಟ್ವಿ. ನೆಕ್ಸ್ಟ್ ಇನ್ನೊಂದು ಟೈಮು ಜನವರಿ ನ್ಯೂ ಇಯರ್ಗೆ ಅಂತ ಹೋಗಿದ್ವಿ. ಆವಾಗೆಲ್ಲ ಬೆಟ್ಟ ಹತ್ಕೊಂಡು ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನು ಮನೆಗೆ ಹೊರಡ್ತಾ ಇದ್ದೀವಿ. ಸ್ವಲ್ಪನೇ ಸ್ವಲ್ಪ ಮಾಡಿಕೊಂಡೆ ವೀಡಿಯೋ. ನಾವಿನ್ನೂ ಬೇರೆ ಕಡೆ ಹೋಗಬೇಕಿತ್ತು, ಅಮೌಂಟ್ ಕೊಡಬೇಕಿತ್ತು ಕೆಲ್ಸಕ್ಕೆ ಬಂದಿರೋರಿಗೆ. ಹಾಗಾಗಿ ನಾನೇನು ಬ್ಲಾಗ್ ಮಾಡ್ಕೊಂಡಿಲ್ಲ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಬ್ಲಾಗ್ ಹೇಗಿದೆ ಏನು ಅಂತ ನೀವು ನಮಗೆ ಕಮೆಂಟ್ ಮಾಡಿ. ನೆಕ್ಸ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ Take care, bye bye, see you tomorrow, bye.